ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಪ್ರತಿಯೊಬ್ಬರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ಗಣೇಶನ ಹಬ್ಬನ ಯಾವ ತರ ಮಾಡಿದ್ರಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಮ ಮನೆಯೊಳಗ ಗಣೇಶ ಹಬ್ಬನ ಕೂರಿಸುವಂತ ಪದ್ಧತಿ ಐತೋ ಇಲ್ಲೋ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ಮೂರ್ ಸೀರೆ ಮೂರ್ ತರದ ಸೀರೆಗಳನ್ನ ಆರ್ಡರ್ ಮಾಡಿದ್ದೆ. ಸೊ ಆಲ್ರೆಡಿ ಎಲ್ಲ ಒಂದೇ ಟೈಮಿಗೆ ಬಂದ್ಬಿಟ್ಟವ. ಸೊ ಮೂರು ಕೂಡ ಅನ್ಬಾಕ್ಸಿಂಗ್ ಮಾಡಿದ್ರೆ ಆಯ್ತು, ತಗೊಂಡವರಿಗೆ ಈಸಿ ಆಗ್ಬಿಡ್ತೈತಿ ಪಟಾಪಟ್ ಅಂತೇಳಿ ನಾನು ಶೇರ್ ಮಾಡ್ಕೋತೀನಿ. ಸೊ ಇವತ್ತ ಗೌರಿ ಗಣೇಶ ಹಬ್ಬ ರೀ. ನಾನು ಬಂದ ತಕ್ಷಣ ಹೆಂಗದಿನೋ ಹಂಗೆ ವಿಡಿಯೋ ಮಾಡಕತ್ಬಿಟ್ಟಿನಿ. ಸೊ ವಿಡಿಯೋಗೋಸ್ಕರ ಏನೂ ಕೂಡ ಜಾಸ್ತಿ ಪ್ರಿಪೇರ್ ಆದ ಏನೂ ಕೂಡ ಆಗಿಲ್ಲ. ಸೊ ಬರ್ರಿ, ಇವಾಗ ಏನೈತಿ ನಾನು ಸೀರೆಗಳು ಯಾವ ತರ ತರ್ಸೀನಿ ಅಂತೇಳಿ ಅನ್ಬಾಕ್ಸಿಂಗ್ ಮಾಡ್ತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಹೊಸ ಹೊಸ ಕಲೆಕ್ಷನ್ಗಳನ್ನ ತರ್ಸಕತ್ತೀನಿ ರೀ. ಅಂದ್ರೆ ಒಂದೇ ನಮೂನೆ ತುಂಬಾ ತರಿಸಿ ಅವು ಪದೇ ಪದೇ ಅದೇ ತೋರ್ಸಿದ್ದೆ ತೋರ್ಸೋದು, ನೋಡಿದ್ದೆ ನೋಡೋದು ಅನ್ನೋಕಿನ ವೆರೈಟಿ ವೆರೈಟಿ ಆಗಿರುವಂತವನ್ನ ಬೇರೆ ಬೇರೆ ತರದ್ದು ತರಿಸ್ಕೊಂಡು ಸೊ ನಿಮ್ಗೂ ಕೂಡ ನೋಡಾಕ ಮತ್ತೆ ನಿಮ್ಗೂ ಯಾರಿಗಾದ್ರೂ ಇಷ್ಟ ಆಗಿತ್ತಪ್ಪ ಅಂತಂದ್ರ ದಯವಿಟ್ಟು ನನ್ನ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಖಂಡಿತ ಖಂಡಿತ ಎಲ್ರು ನಿಮ್ಗೆ ಬೇಕಾಗಿರುವಂತ ಸೀರೆಗಳನ್ನ ತಗೊಂಡು ನಿಮ್ಮ ಆಸೆನೂ ನೆರವೇರಿಸ್ತೆ ಆದಂಗ ಆಗುತ್ತ, ನನ್ಗೂ ಕೂಡ ಒಂದು ಸಪೋರ್ಟ್ ಮಾಡ್ದಂಗ ಆಗ್ತದ. ಸೊ ಇವಾಗ ನೋಡ್ರಿ, ಇದ ಸೀರೆ ಬಾಕ್ಸ್ ಅನ್ಬಾಕ್ಸಿಂಗ್ ಮಾಡಮಂತ ನಾನೆಲ್ಲ ಡೀಟೇಲ್ ಆಗಿ ವಿಡಿಯೋ ಮಾಡತ್ತೀನಿ ನೋಡ್ರಿ. ಸೊ ಇದು ನೋಡ್ರಿ, ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಒಳಗ ಬರ್ತೈತಿ ಈ ಸೀರೆನೂ ಕೂಡ. ನೋಡ್ತಿರ್ಬೋದು ನೀವ, ಕಾಂಚೀಪುರಂದೊಳಗ ಇದು ಹೆಸರೇನೆ ಐತಿ. ಬಟ್ ಈ ಸೀರೆ ಅಂತೂ ಕೂಡ ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ್. ನೀವು ಸೂಪರ್ ಆಗಿರುವಂತ ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ಹಾಕೊಂಡು ಹೋಗ್ಬೋದ. ಇದ್ರದ್ದು ರೇಟ ನೀವು ಕಮೆಂಟ್ ನಾವು ನೀವು ವಾಟ್ಸಪ್ದಾಗ ಕೇಳ್ರಿ, ನಾನು ಹೇಳ್ತೀನಂತ. ಸೊ ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ್. ಅನ್ಬಾಕ್ಸಿಂಗ್ ಮಾಡತ್ತೀನಿ ಈ ತರ ಸೀರೆಗೆ ಇದು ಏನಂತೀರಿ ದಾರ ಕಟ್ಟ್ಯಾರ. ಸೊ ಮೊದಲೇದಾಗಿ ತೋರಿಸ್ಬಿಡ್ತೀನಿ ಈ ಸೀರೆ ಯಾವ ತರ ಐತಿ ಅಂತೇಳಿ. ನೋಡ್ರಿ, ಈ ಸೀರೆ ಈ ತರ ಐತಿ. ಸಖತ್ ಅಂದ್ರ ಸಖತ್ತ ಸೂಪರ್ ಕ್ವಾಲಿಟಿ. ನಾನು ಎಲ್ಲಾನು ಕೇಳಿ ಚೌಕಾಶಿ ಮಾಡಿನೇ ಇದು ಮಾಡೀನಿ. ಬಾರ್ಡರ್ ಅಂತೂ ಇಷ್ಟು ಹೈಲೈಟ್ ಆಗುತ್ತಂದ್ರ ನೀವು ನೋಡ್ರಿ ಎಷ್ಟು ಎಷ್ಟು ಮಿರಿ ಮಿರಿ ಮಿಂಚಾಕತ್ತೈತಿ. ಇದು ಕಡಿಯಾಳ ಸೀರೆ ಅಂತ ನೋಡ್ರಿ, ಆ ಇದ್ರೊಳಗ ಬರ್ತೈತಿ. ಸೊ ಈ ತರ ಐತಿ ಇದೊಂದ್ ಸೀರೆ ನೋಡ್ರಿ, ಸಖತ್ತಾಗೈತಿ. ನಾನು ನನ್ನ ಮಗಳು ಬಂದ್ಮ್ಯಾಗ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಓಪನ್ ಮಾಡಿ ತೋರಿಸ್ತೀನಿ. ಕಡಿಯಾಳ ಸೀರೆ ಅಂತಂದ್ರ ಭಾಳ ಕಾಸ್ಟ್ಲಿ ಇರ್ತಾವ್ರಿ, ಕ್ವಾಲಿಟಿನೂ ಸೂಪರ್ ಆಗಿ ಬಂದಿರ್ತಾವು. ನಿಮ್ಗೆ ನಾನು ರೀಸನಬಲ್ ಪ್ರೈಸ್ ಒಳಗೆ ಕೊಡ್ತೀನಿ. ಇವತ್ತಿನ ದಿನ, ಇವತ್ತ ಹಬ್ಬ ಗಣೇಶನ ಹಬ್ಬ, ಗಣೇಶ ಹಬ್ಬದ ದಿನನೇ ಸೊ ಸೀರೆಗಳು ಬಂದಿದಾವ. ಹಾಗಾಗಿ ನನ್ನೆಲ್ಲ ಅಕ್ಕ ತಂಗಿಯಂದಿರಿಗೆ ನಾನು ಕಮ್ಮಿ ರೇಟ್ನೊಳಗ ಕೊಡ್ತೀನಿ. ಈ ಸೀರೆಗಳಂತ್ರು ಮಡಿ ಮಡಿ ಇದ್ದಂಗೆ ಐತಿ ನೋಡ್ರಿ. ಸೀರೆ ಅಂತೂ ಸಖತ್ ಅಂದ್ರ ಸಖತ್ತಾಗೈತಿ, ಫುಲ್ ಮಡಿ ಅಂತಾರಲ್ಲ ಆ ತರದ ಸೀರೆ ಐತಿ. ಸೊ ಇದನ್ನ ಬಿಚ್ಚಲ್ಲ, ನಾನು ಆಮೇಲೆ ನೀಟಾಗಿ ವಿಡಿಯೋ ಮಾಡ್ತೀನಿ. ಈ ತರದ ಸೀರೆಗಳು ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ರೇಟು ಕೇಳುವಂತ ಕ್ಯೂರಿಯಸ್ ಇದ್ದ ವಾಟ್ಸಪ್ದಾಗ ನಂಗೆ ಮೆಸೇಜ್ ಹಾಕ್ರಿ. ನಾನು ಈ ಸೀರೆನ ರೇಟ್ ಎಷ್ಟಂತೇಳಿ ನಾನು ಹೇಳ್ತೀನಿ ನಿಮ್ಗೆ. ಸೊ ಪಟ ಪಟ ಅಂತೇಳಿ ಸೀರೆ ಅನ್ಬಾಕ್ಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಎಲ್ಲಿ ಇಡ್ತೀನ ಏನೋ, ಇಲ್ಲಿ ಹುಡುಕ್ಯಾಡ್ತೀನಿ ರೀ ನಾನಂತ್ರು. ಕ್ಯಾರೇ ಇದು ಓಪನ್ ಮಾಡಕ ಭಯ ನನಗಂತೂ, ಎಲ್ಲಿ ಸೀರೆ ಒಳಗೆ ಇದಾಗ್ಬಿಡ್ತೋ ಅನ್ನಂಗ ಹೆದರಿಕೆ ಬರ್ತೈತಿ ನೋಡ್ರಿ. ಸೊ ಹಾಗಾಗಿ ಭಯ ಭಯ ಅಂತ ಅನಿಸ್ತೈತಿ ನನಗಂತೂ ಇದನ್ನ. ಹಂಗಾಗಿ ಹಳು ನಾಜೂಕಿಲೆ ಅನ್ಬಾಕ್ಸ್ ಮಾಡಾಕತ್ತೀನಿ ನೋಡ್ರಿ. ಹಂಗೇನೆ ನಾನು ಮೊನ್ನೆ ಗ್ರೀನ್ ಕಲರ್ದಾಗ ಕಡಿಯಾಳ ಸೀರೆ ನೀವು ಬೇಕಾದ್ರೆ ಸರ್ಚ್ ಮಾಡ್ರಿ, ಫುಲ್ ಫೇಮಸ್ ನೋಡ್ರಿ ಫ್ರೆಂಡ್ಸ್. ಕಡಿಯಾಳ ಸೀರೆ ಅನ್ನೋದು ಭಾಳ ಕಾಸ್ಟ್ಲಿ ಇರ್ತಾವ. ಫಸ್ಟ್ಗೆ ತೋರ್ಸಿಲ್ಲ ಅದು ಕಡಿಯಾಳ ಸೀರೆ, ಕಡಿಯಾಳ ಏನೋ ಅಂತಾರ ನೋಡ್ರಿಪ್ಪ, ತಪ್ಪಿದ್ರ ಕ್ಷಮಿಸ್ರಿ. ಸೊ ಇದು ಕೂಡ ಕಂಚೀಪುರಂದೊಳಗೆ ಬರ್ತದ. ಸೊ ಇದು ನಾನು ಈ ಸೀರೆಯೊಳಗ ನೋಡ್ರಿ ತೋರಿಸ್ತೀನಿ. ಇದ್ರೊಳಗೆ ಎರಡು ಬಂದಾವ ನೋಡ್ರಿ, ಒಂದು ಮೆಹಂದಿ ಕಲರ, ಒಂದು ಹಸಿರು ಕಲರ್, ಎರಡು ನಮ್ನಿ ಸೀರೆ ಬಂದಾವ. ಇದು ಸಾವಿರ ರೂಪಾಯಿ. ಈ ರೇಟ್ ಆಲ್ರೆಡಿ ಹೇಳಿನಿ. ಈ ತರ ಸೀರೆಗ ನಾಲ್ಕು ಸೀರೆ ತರಿಸಿದ್ದೆ, ನಾಲ್ಕು ಸೀರೆ ಸೇಲ್ ಆಗ್ಯಾವ. ಸೊ ನೋಡ್ರಿ, ಇದೊಂದ್ ಸೀರೆ ಮತ್ತ ಇದೊಂದ್ ಸೀರೆ. ಇದು ಕ್ವಾಲಿಟಿ ಅಂತೂ ಏಕ್ ನಂಬರ್, ಕಡಿಮೆ ರೇಟ್ನ್ಯಾಗ ಸೂಪರ್ ಆಗಿರುವಂತ ಕಾಂಚೀಪುರಂ ಸಿಲ್ಕ್ ನೊಳಗ್ ಬರ್ತಾವ ನೋಡ್ರಿ ಫ್ರೆಂಡ್ಸ್. ಇವು ಸಾವಿರ ರೂಪಾಯಿ ನೋಡ್ರಿ. ಒಂದು ಮೆಹಂದಿ ಕಲರ್, ಒಂದು ಮೆಹಂದಿ ಕಲರ, ಒಂದು ಹಸಿರು ಕಲರ್. ಇವೆರಡು ಕೂಡ ಈಗ ನವರಾತ್ರಿ ಹಬ್ಬ ಬರ್ತೈತಿ, ದಿನ ಒಂದೊಂದ್ ತರ ಕಲರ್ ಸೀರೆ ಉಟ್ಕೊಂತಾರ. ಸೊ ಕಡಿಮೆ ರೇಟ್ನ್ಯಾಗ ಒಳ್ಳೆ ಕ್ವಾಲಿಟಿ ಸೀರೆ ನಿಮ್ಗ ಸಿಗ್ತಾವು. ಸೊ ಇದ್ರ ರೇಟ್ ಹೇಳಕತ್ತೀನಿ. ಇದ್ರದ್ದು ಕ್ವಾಲಿಟಿ ನಾನು ಆಲ್ರೆಡಿ ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ, ಮತ್ತೆ ಅವಳು ರೀಸ್ಟಾಕ್ ಮಾಡ್ಸೀನಿ. ಈ ತರದ ಸೀರೆ ಕೇಳಿದ್ರು, ಹಾಗಾಗಿ ಎರಡು ರೀಸ್ಟಾಕ್ ಮಾಡ್ತೀನಿ. ಯಾರು ಈ ಸೀರೆ ಕೇಳಿದ್ರಿ ಕಮೆಂಟ್ ಹಾಕಿದ್ರಿ ನನಗ ಮೆಸೇಜ್ ಮಾಡ್ರಿ. ಸಾವಿರ ರೂಪಾಯಿ ಒಂದ್ ಸೀರೆ, ಮಡಿ ಸೀರೆ, ಕಮ್ಮಿ ರೇಟ್ನ್ಯಾಗ ಮಸ್ತ್ ಜಬರ್ದಸ್ತ್ ಆಗಿರುವಂತ ಸೀರೆಗಳು ನಿಮ್ಗ ಸಿಗ್ತಾವು, ಮಿಸ್ ಮಾಡ್ಕೋಬೇಡ್ರಿ ಯಾರು ಕೂಡ. ಹಂಗೇನೆ ಇದು ಒಂದು ಕೂಡ ಬಂದೈತಿ. ಇನ್ನು ಕೂಡ ಸೀರೆಗಳು ಬರವದಾವ ಫ್ರೆಂಡ್ಸ್, ಇನ್ನು ಸೀರೆಗಳು ಬರವದಾವು. ಯವ್ವ, ಸೀರೆ ಅನ್ಬಾಕ್ಸಿಂಗ್ ಮಾಡಕನೇ ಭಯ ಭಯ. ಪತ್ತಲಾಗನು ಕೂಡ ತರ್ಸಿದ್ರೆ ಅನ್ಕೊ ಅನ್ಕೊಂಡು ಎರಡೆರಡೆ ಪೀಸ್ ಹಾಕಿನ್ರಿ. ನನ್ನ ಹತ್ರ ಇರುವಂತ ರೇಟ್ ರೊಕ್ಕಿಗೆ ನಾನು ತರ್ಸಕತ್ತೀನಿ ಸೀರೆನ. ನಿಜ ಸೀರೆ ತಗೊಂಡವ್ರು ಫುಲ್ ಹ್ಯಾಪಿ ಆಗ್ತಾರ, ಖಂಡಿತ ಕೂಡ ಸೀರೆ ತಗೊಂಡವ್ರು ಹ್ಯಾಪಿನೇ ಆಗ್ತಾರ ಅಂತಾನೆ ಹೇಳ್ತೀನಿ ನಾನು. ಯಾಕಂದ್ರೆ ಅಷ್ಟು ಒಳ್ಳೆ ಕ್ವಾಲಿಟಿ ಸೀರೆಗಳು ಅದಾವ ಇವು.
ಈ ಸೀರೆ ಸಾವಿರ ರೂಪಾಯಿ ಜೋಡಿ ನೋಡ್ರಿ. ಈ ಸೀರೆ ಆಲ್ಮೋಸ್ಟ್ ಇಲ್ಲೇ ನೋಡಿದ ತಕ್ಷಣ ಯಾರು ಬಿಡಂಗಿಲ್ಲ, ನೋಡಿದ ತಕ್ಷಣ ತಗೊಂತಾರ ಅಂತ ಅನ್ಕೊಡ್ತೀನಿ. ಸಾವಿರ ರೂಪಾಯಿ ಜೋಡಿ. ಸೊ ಈ ತರ ಸೀರೆಗಳು ಬಂದಾವ. ನಾನು ನಿಮ್ಗೆ ಡೈರೆಕ್ಟ್ ಆಗಿ ವಿಡಿಯೋ ಮಾಡ್ತೀನಿ ರೀ. ಸೊ ಡೈರೆಕ್ಟಾಗಿ ವಿಡಿಯೋ ಮಾಡ್ತೀನಿ ನಿಮ್ಗೆ ಮಾಡ್ತೀನಿ. ಜಸ್ಟ್ ಅರ್ಜೆಂಟ್ ವಿಡಿಯೋ ಮಾಡೋದೈತ್ರಿ, ಹಾಗಾಗಿ ನಾನು ನಿಮಗೋಸ್ಕರ ಫಟಾಫಟ್ ಅಂತೇಳಿ ವಿಡಿಯೋ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಇದು ಕಡಿಯಾಳ ಸೀರೆ ಅಂತಾರಲ್ಲ, ಇದು ಫುಲ್ ಫೇಮಸ್ ಆಗಿರುವಂಥ ಸೀರೆ ರೀ. ಇದು ದಡಿ ನೋಡಿದ್ರೆ ನೀವು ನೋಡ್ತಿರ್ಬೋದು, ಫುಲ್ ಮಡಿ ಸೀರೆ ಅಂತಾರಲ್ಲ, ಆ ಥರದ್ದು ಮಡಿ ಸೀರೆ ನೋಡ್ರಿ ಫ್ರೆಂಡ್ಸ. ಸೊ ಬಡವ್ರ ರೀತಿಯೊಳಗೆ ತೊಗೊಂಡ್ರೆ ಒಂದು ಮದುವೆ ಸೀರೆನೇ ಆಗುತ್ತಿದು, ಆ ಥರ ಸೀರೆ ಐತಿದು. ಸೂಪರ್ ಅಂದ್ರೆ ಸೂಪರ. ಇದನ್ನು ಓಪನ್ ಮಾಡಿ ತೋರಿಸಿದ್ರಂತೂ ಸೀರೆನ ನನಗೆ ನಿನಗೆ ಅನ್ನೋ ಥರ ಅನ್ಬೇಕು ನೋಡ್ರಿ. ಈ ಥರ ಪ್ಯಾಕಿಂಗ್ ಬರ್ತೈತಿ ಇದು. ರೇಷ್ಮೆ ಒಳಗನೆ ಕಡಿಯಾಳ ರೇಷ್ಮೆ ಅಂತಾರೆ ನೋಡ್ರಿ, ಆ ಥರದ್ದು ಇದು ಸಖತ್ತಾಗೈತ್ರಿ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು ಕಲರ್ ಕಾಂಬಿನೇಷನ್ ಎಷ್ಟು ಮಸ್ತ್ ಐತೆಪ್ಪ ಅಂದ್ರೆ ಅಷ್ಟು ಮಸ್ತ್ ಐತಿ ನೋಡ್ರಿ ಸೀರೆ. ನೋಡ್ರಿ ನೋಡ್ತಿರ್ಬೋದು ನೀವು ಈ ಕಲರ್ ಕಾಂಬಿನೇಷನ್ ನೋಡ್ರಿ ಯಾವ ಥರ ಐತೆ, ಅಪೋಸಿಟ್ ಈ ಥರ ಬಂದೈತಿ. ಸೂಪರ್ ಅಂದ್ರೆ ಸೂಪರ್ ಕ್ವಾಲಿಟಿ ಅದಾವ್ರಿ ಫ್ರೆಂಡ್ಸ. ಇವೆರಡು ಸೀರೆನ ಮಿಸ್ ಮಾಡ್ಕೋಬೇಡ್ರಿ. ನಾನು ನಿಮಗೋಸ್ಕರ ಕಡಿಮೆ ರೇಟ್ನೊಳಗೆ ಇವಾಗ ಎಲ್ಲರೂ ಗೌರಿ ಗಣೇಶ ಹಬ್ಬದ ಆಫರ ಆಫರ ಆಫರ್ ಅಂತಿರ್ತಾರಲ್ಲ, ನಿಜ ನಿಮಗೋಸ್ಕರ ನಾನು ಕೂಡ ಈ ಸೀರೆನ ಇವೆರಡು ಸೀರೆ ಯಾರು ತೊಗೊಂತಾರ ನಶೀಬ್ ಗೊತ್ತಿಲ್ಲ. ಸೀರೆ ಉಟ್ಟೋರಂತೂ ಕೂಡ ಸೀರೆ ಉಟ್ಟ ಮ್ಯಾಗ ನನ್ನ ನೋಡನ್ನಂಗೆ ಅದಾವ ಇವೆರಡು ಸೀರೆ. ಅಷ್ಟು ಈ ಸೀರೆ ಅಂತೂ ಮಸ್ತ್ ಐತಿ. ಈ ಸೀರೆ ಅಂತೂ ಈಗ ಏನಂತೀರಿ ಯೂನಿಕ್ ಕಲರ್ ಅಂತಾನೆ, ಇಂಗ್ಲೀಷ್ ಕಲರ್ ಅಂತಾರಲ್ಲ, ಆ ಥರೊಳಗೆ ಆ ಥರದೊಳಗೆ ಬರ್ತೈತ್ರಿ ಇದು ಸೀರೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ಇವೆರಡು ದಿನ ಉಡ ಪಾತ್ಲ ಅಂತಾರಲ್ರಿ, ಆ ಥರದ್ರೊಳಗೆ. ಸೊ ಐದುನೂರು ರೂಪಾಯಿ ಜೋಡಿ ನೋಡ್ರಿ ಇದು. ಸಾರಿ ಫ್ರೆಂಡ್ಸ, ಸಾವಿರ ರೂಪಾಯಿಗೆ ಜೋಡಿ, ಐದುನೂರು ರೂಪಾಯಿಗೆ ಒಂದು, ಸಾವಿರ ರೂಪಾಯಿಗೆ ಜೋಡಿ. ಇದು ಬಾಂದಿನಿ ಡಿಸೈನ್ದಾಗ ಬರ್ತೈತಿ. ಇದು ನೋಡ್ರಿ ಈ ಥರ ದಡಿ ಐತಿ ಇದು. ಈ ಥರ ಎಲ್ಲ ಸಿಲ್ವರ್ದು ಲೈನಿಂಗ್ ಕೊಟ್ಟಾರ ಫ್ರೆಂಡ್ಸ, ಡೈಲಿ ಯೂಸ್ ಮಾಡ್ಬೋದು. ಇದು ಈ ಥರ ಮಿಂಚು ಬಂದೈತಿ ನೋಡ್ರಿ, ಈ ಥರ ಮಿಂಚು ಬಂದೈತಿ. ಈ ಥರ ಬಾಂದಿನಿ ಐತಿ ನೋಡ್ರಿ, ಡೈಲಿ ಯೂಸ್ ಮಾಡ್ಬೋದು, ಹೋಮ್ ವಾಶ್. ಸೊ ಇದು ಅಂತೂ ಆಲ್ರೆಡಿ ವಿಡಿಯೋದೊಳಗೆ ಈ ಥರದ್ದು ಶೇರ್ ಮಾಡೀನಿ. ಸೊ ಈ ಥರದ್ದು ಕೇಳಿದ್ರು, ಅದಕ್ಕಂತೇಳಿ ರೀಸ್ಟಾಕ್ ಮಾಡ್ಸೀನಿ. ಸೊ ಇದು ನೋಡ್ರಿ, ಇದು ಒಂದು ಮೆಹಂದಿ, ಇದು ಮೆಹಂದಿ ಕಲರ್ ಐತಿ. ಇದೇನೈತಿ ಹಸ್ರದೊಳಗೆ ಬರ್ತೈತಿ. ಈಗ ಹಬ್ಬಗಳು ಅಲ್ಲೇ ಇಲ್ಲ ಅರ್ಶಿನ ಕುಂಕುಮಕ್ಕೆ ಮುತ್ತೈತನ ಕೇಳ್ತಾರ, ಮತ್ತು ಈ ಹಬ್ಬದಿಂದಾಗ ನವರಾತ್ರಿ ಒಳಗೆ ಒಂಬತ್ತು ಥರದ್ದು ಸೀರೆ ಉಡ್ತಾರ. ಸೊ ಕಡಿಮೆ ರೇಟ್ದೊಳಗೆ ಸಾವಿರ ರೂಪಾಯಿಗೆ ಒಂದು ಸೀರೆ ನೋಡ್ರಿ ಫ್ರೆಂಡ್ಸ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ಸೊ ಇದ್ರ ರೇಟ ನೀವು ಕಮೆಂಟ್ ಮಾಡಿ ಕೇಳ್ರಿ, ಹೇಳ್ತೀನಿ. ಸೊ ಫಸ್ಟ್ ಯಾರು ತೊಗೊಂತಾರಲ್ಲ ಅವ್ರಿಗೆ ಕಡಿಮೆ ಮಾಡಿಕೊಡ್ತೀನಿ. ಇವೆರಡು ಸೀರೆ ಒಳಗೆ ಫಸ್ಟ್ ಬುಕ್ ಯಾರು ಮಾಡ್ತಾರೆ ನೋಡ್ರಿ, ಫಸ್ಟ್ ಬುಕ್ಕಿಂಗ್ ಯಾರು ತೊಗೊಂತಾರ ಅವರಿಗೆ ಸೀರೆನ ಕಡಿಮೆ ರೇಟ್ದೊಳಗೆ ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇವೆರಡು ಸೀರೆ ಇವು ಸ್ವಲ್ಪ ನೀವು ತರಿಸ್ಕೋರಿ ಒಂದು ಸರಿ, ನಿಮ್ಗೆ ಗೊತ್ತಾಗತ್ತೆ, ನಾ ಹೇಳೋದ ಬೇಡ. ಸೊ ಇವೆರಡು ಸಾವಿರ ರೂಪಾಯಿಗೆ ಜೋಡಿ ನೋಡಿರಿ, ಸಾವಿರ ರೂಪಾಯಿಗೆ ಜೋಡಿ. ಸೊ ಇಷ್ಟು ಸೀರೆ ಕಲೆಕ್ಷನ್ ಬಂದಾವ, ಯಾರಿಗೆ ಬೇಕು ಹೇಳ್ರಿ, ಫಟಾಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಆರ್ಡ್ರ್ ಕೊಡ್ರಿ. ಓಕೆ, ಆಲ್ರೆಡಿ ನಾನು ಲಾಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಿಡಬೇಕು ಸಾಯಂಕಾಲ ಏಳುವರೆಗೆ ಅಂತೇಳಿ ಕೇಸಿ. ಆದ್ರೆ ಈ ಸೀರೆ ಕಲೆಕ್ಷನ್ಗಳು ಬಂದುಬಿಟ್ಟು ನೋಡ್ರಿ, ನೋಡ್ರಿ ಎಷ್ಟು ಸಖತ್ತಾಗಿ ಕಾಣಕತ್ತಾವ ಸೀರೆ ಅಂತೂ ಕೂಡ ನೀವು ನೋಡ್ತಿರ್ಬೋದು. ನೋಡ್ತೀರಾ ಎಷ್ಟಂದ್ರೆ ಎಷ್ಟು ಸಖತ್ತಾಗಿ ಕಾಣಕತ್ತೈತೆ ನೋಡ್ರಿ ಫ್ರೆಂಡ್ಸ. ಕಲರ್ ಕಾಂಬಿನೇಷನ ಎರಡು ಸೀರೆ ಕೂಡ ಸೂಪರ್ ಕಲರ್, ಮಸ್ತ್ ಉಡೋರಿಗಂತೂ ಮಸ್ತ್. ನಾನು ಈ ಮನೆ ನಮ್ಮ ಮನೆ ಗೃಹ ಪ್ರವೇಶದಾಗ ಹುಟ್ಟಿದ್ ನೋಡ್ರಿ, ಆ ಥರದ್ದು ಇದ್ರೊಳಗೆ ಬರ್ತೈತೆ ಅದು. ಆಲ್ರೆಡಿ ಇದು ರೇಟ್ ಅದೆಲ್ಲ ನಾನೀಗ ನೆನಪರಿ ನಮ್ಮ ಮನೆ ಗೃಹ ಪ್ರವೇಶದೊಳಗೆ. ಆ ಸೀರೆದು ಬೇರೆ, ಈ ಸೀರೆದು ಕ್ವಾಲಿಟಿ ಎಲ್ಲ ಬೇರೆ, ಬಟ್ ಕಲರ್ ಅಷ್ಟೇ ಹೇಳಕತ್ತೀನಿ. ಈ ಥರದ್ದು ಬಾರ್ಡ್ರ್ ಎಕ್ದಮ್ ಡಾರ್ಕ್ ಪಿಂಕ್ ಕಲರ್ ಬಾರ್ಡ್ರು ರೀ, ರೆಡ್ ಮತ್ತು ಪಿಂಕ್ ಮಿಕ್ಸ್ ಆಗಿರುವಂಥ ಬಾರ್ಡ್ರ. ಮತ್ತು ಇದು ಯಾವ ಕಲರ್ ಬರ್ತದೆ ನೋಡ್ರಿ ನೀವೇ, ನನ್ನ ಕಲರ್ದಾಗ ಸ್ವಲ್ಪ ನಾನು ಮಬ್ಬದೀನಿ. ಓಕೆ, ಫಟಾಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಸೀರೆನ ನೀವು ವಿಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ, ಟೈಮ್ ಪಾಸಿಂಗ್ ಮಾಡಬೇಡ್ರಿ. ಸೀರೆ ನೆಪ ಮಾಡಿ ವಿಡಿಯೋ ಮಾ ವಿಡಿಯೋ ಕಾಲ್ ಮಾಡೋದು, ಟೈಮ್ ಪಾಸಿಂಗ್ ಮಾತಾಡೋದು ಖಂಡಿತ ಮಾಡಬೇಡ್ರಿ. ನನಗೂ ಕೆಲಸ ಇರ್ತಾವ, ಹಾಗಾಗಿ ಪ್ರೀತಿ ಇರಲಿ ಪರವಾಗಿಲ್ಲ. ಯಾಕಂದ್ರೆ ನನಗೂ ಒಂದೇನೋ ಆಗುತ್ತೆ ಆಧಾರ ಅಂತೇಳಿ ನಾನು ನಂಬರ್ ಹಾಕೀನಿ. ಅದು ಬಿಟ್ಟರೆ ಸೋಷಿಯಲ್ ಮೀಡ್ಯಾದಾಗ ನನಗೆ ಟೈಮ್ ಪಾಸ್ ಮಾಡೋಕ್ಕಷ್ಟು ಇಂಟ್ರೆಸ್ಟ್ ಇಲ್ಲ, ಮತ್ತು ನನಗಷ್ಟು ಟೈಮೂ ಇಲ್ಲ. ದಯವಿಟ್ಟು ತಿಳ್ಕೊತೀರಿ, ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರೀತಿಯಿಂದ ಅಕ್ಕ ನಿಮ್ಗೆ ಮಾತಾಡ್ಸ್ಬೇಕಂತ ಫೋನ್ ಹಚ್ತೀರಿ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ನಾನು ಪ್ರೀತಿಯಿಂದ ಮಾತಾಡಿಸ್ತೀನಿ. ಫೋನ್ ಎತ್ತಿದ ಗುಟ್ಟೆನೆ ಸೀರೆದ ನೆವ ಹೇಳ್ತಾರ, ಅರ್ಧ ತಾಸು ಪೌಣೆ ತಾಸು ತನಕ ಮಾತಾಡ್ತೀರಿ. ಅದು ನಾನು ನನಗೆ ಸ್ವಲ್ಪ ಇದಾಗಕತ್ತೈತಿ ಅಷ್ಟೇ, ಅದನ್ನು ಬಿಟ್ರೆ ಮತ್ತು ಇನ್ನೇನು ಯಾವುದು ಬೇರೆ ಕಾರಣ ಇಲ್ಲ ಅಂತ ಹೇಳ್ತೀನಿ. ಸೊ ಫಟಾಫಟ್ ಅಂತೇಳಿ ಲೇಟ್ ಮಾಡಬೇಡ್ರಿ, ಸ್ಕ್ರೀನ್ ಮೇಲೆ ಬರುತ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಅವು ಎರಡರ ರೇಟ ನಾನು ವಾಟ್ಸಪ್ದಾಗೆ ಹೇಳ್ತೀನಿ, ಡೈರೆಕ್ಟಾಗಿ ಇಡಂಗಿಲ್ಲ. ಇವು ಸಾವಿರ ರೂಪಾಯಿ ಜೋಡಿ ರೀ, ಇಲ್ಲದವಲ್ಲ ಇವೆರಡು ಸಾವಿರ ರೂಪಾಯಿ ಜೋಡಿ, ಡೈಲಿ ಯೂಸಿಗೆ ಮೆತ್ತಗದವ್ರಿ ಪತ್ಲ. ಇವು ಸಾವಿರ ರೂಪಾಯಿಗೆ ಒಂದೊಂದು. ಇವು ಆಲ್ರೆಡಿ ನಾನು ಸೇಲ್ ಮಾಡಿ ನಾಲ್ಕು ಸೀರೆ ಸೇಲ್ ಮಾಡೀನಿ, ಮತ್ತೆ ಬೇಡನ ಎರಡು ರೀಸ್ಟಾಕ್ ಮಾಡ್ಸೀನಿ. ಒಂದು ಮೆಹಂದಿ ಕಲರ, ಒಂದು ಹಸಿರು ಕಲರ. ಈ ದಸರಾ ಹಬ್ಬಕ್ಕೆ ಎಲ್ಲರಿಗೂ ಸೀರೆ ಬೇಕಾಗ್ತಾವ. ಹಸಿರು ಕಲರ್ ಸೀರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಹಸಿರು ಅಂತಂದ್ರೆ ಅದು ಒಂಥರ ನಮ್ಗೆ ಟ್ರೆಡಿಷನಲ್ ಕಲರ್ ಅಂತಲೇ ಹೇಳ್ಬೋದು. ಎಲ್ಲ ಪೂಜೆ ಪುನಸ್ಕಾರದೊಳಗೆ ಹಸಿರನೇ ಮೇನ್ ಇರ್ತೈತಿ. ಹಾಗಾಗಿ ಯಾರಿಗೆ ಬೇಕು ತಗೋರಿ. ಪಟ್ ಅಂತೇಳಿ ಬುಕ್ ಮಾಡಿದವರಿಗೆ ಪಟಕ್ಕನಾಗ ಸೀರೆ ಸಿಗ್ತೈತಿ, ಇಲ್ಲಿಗೆ ಸಿಗಂಗಿಲ್ಲ. ಈಗ ಹಬ್ಬದ ಟೈಮ್ದೊಳಗೆ ಸೀರೆಗಳು ಕಾಸ್ಟ್ಲಿ ಆಗ್ತಾವೆ. ಹೊರಗಡೆ ಇದೇ ಸೀರೆನ ನೀವು ಹದಿನೈದು ನೂರು ರೂಪಾಯಿ ತೊಗೊಂತೀರಿ. ಇದೇ ಸೀರೆನೇ ನಾ ಈಗ ಸಾವಿರ ರೂಪಾಯಿ ಸೀರೆ ಕೊಡ್ತಾನೆ ನೋಡ್ರಿ, ನಿಮ್ಗೆ ನಾನು ಎಲ್ಲಿ ಹೇಳಂದ್ರೆ ಹೇಳ್ತೀನಿ, ಹದಿನೈದು ನೂರು ರೂಪಾಯಿ ಇಲ್ಲಾರ್ದ ಆ ಸೀರೆ ಹೊರಗಡೆ ಕೊಡಂಗಿಲ್ಲ. ನಾನು ನಿಮ್ಗೆ ಕಮ್ಮಿ ರೇಟ್ದೊಳಗೆ ಕೊಡಾಕತ್ತೀನಿ, ನಾನೇನು ಜಾಸ್ತಿ ಅದ್ರೊಳಗೆ ಮಾರ್ಜಿನ್ ಇಟ್ಕೊಂಡಿಲ್ಲ, ಒಂದು ನೂರು ದೇಡ್ನೂರು ಮಾರ್ಜಿನ್ ಇಟ್ಕೊಂಡು ಕೊಡಾಕತ್ಬಿಟ್ಟಿನಿ. ಸೊ ಹಾಗಾಗಿ ಯಾಕಂದ್ರೆ ಶಿಪ್ಪಿಂಗ್ ರೀ, ನಾನು ಅಲ್ಲಿಂದ ತರಿಸೋದು, ನಿಮಗೆ ಅಲ್ಲಿಂದ ಕಳ್ಸೋದು, ಹಾಗಾಗಿ ನಾನು ಜಾಸ್ತಿ ಮಾರ್ಜಿನ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನಾನು ನೂರು ದೇಡ್ನೂರು ಸಿಕ್ಕರೆ ನಾನು ಕೊಟ್ಟು ಬಿಡ್ತೀನಿ ಸೀರೆ, ಯಾಕಂದ್ರೆ ನನಗೆ ಕಸ್ಟಮರ್ ಬೇಕು, ನನಗೆ ಅವ್ರು ಇಂಪಾರ್ಟೆಂಟ್. ಸೊ ಹಾಗಾಗಿ ಲೇಟ್ ಮಾಡೋಕೆ ಹೋಗಬೇಡ್ರಿ, ಸೀರೆನ ಫಟ್ ಅಂತೇಳಿ ಬುಕ್ ಮಾಡಿರಿ.